ಸರ್, ನಿಮ್ಗೆ ಮತ್ತೆ ಒಂದು ಕೇಳಬಾರ್ದು, ಇವತ್ತೆ ನಾವು ಮಾತಾಡ್ತಿರೋದು UPSC related, ಆದ್ರೂ ನೀವು UPSC prepare ಮಾಡ್ತಾ ಮಾಡ್ತಾನೆ PSI ಆಗ್ಬಿಡ್ತೀರಾ. PSI ಎಷ್ಟು ದಿನ ಇತ್ತು ನಿಮ್ ಪ್ರಿಪರೇಷನ್?
ಸರ್, ಇದು ಆ್ಯಕ್ಚುಲಿ ಡಿಸೆಂಬರ್ 6 ಎಕ್ಸಾಮ್ ಇತ್ತು ಸರ್.
ಹಾ ಸರ್.
ಅಂದರೆ ಯೂಶಲಿ PSI exam Sunday ನಡೆಯುತ್ತೆ, ನಮಗೆ ಅನುಭವ ಇರುತ್ತೆ ಅನ್ಸುತ್ತೆ ಸರ್.
ಹಾ ಸರ್. ಹಾ ಸರ್. ಹಾ.
ನಾನು 2016ರಲ್ಲಿ ಮೇನ್ಸ್ ಬರ್ತಾ ಇದ್ದೆ. 2016 ಡಿಸೆಂಬರಲ್ಲಿ ಶನಿವಾರ ಎಸ್ಸೆ ಬರ್ಕೊಂಬಂದೆ.
ಹ್ಮ್ ಹ್ಮ್ ಹ್ಮ್
UPSC mains essay ಬರೆದೆ. ಸಂಡೇ PSI exam ಬರೆದೆ.
ಹ್ಮ್ ಹ್ಮ್ ಓಹೋ ಹೋ ಹೋ.
ಸೋಮವಾರ GS 1 2 3, ಮಂಗಳವಾರ GS 3 and 4, ಒಂದು ದಿವಸ ಎಷ್ಟು, ತದನಂತರದಲ್ಲಿ ಆಪ್ಷನಲ್ ಪೇಪರ್.
ಹ್ಮ್ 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 ಹ್ಮ್.
ಅಂದರೆ ಹೆಕ್ಟಿಕ್ ಶೆಡ್ಯೂಲ್ ಸರ್.
ಅಂದ್ರೆ ಶನಿವಾರ UPSC exam ಬರ್ದಿದ್ದೀರಾ ಎಸ್ಸೆದು, ಭಾನುವಾರ ಗ್ಯಾಪ್ ಡೇ ನಲ್ಲಿ PSI ಬರೀತೀರಾ, ಬೆಳಿಗ್ಗೆ ಪ್ರಬಂಧ ಬರೀತೀರಾ, ಮಧ್ಯಾಹ್ನ ಆಪ್ಷನಲ್ ಟಿಕ್ ಟಿಕ್ ಮಾಡೋ ಪೇಪರ್, ಆಬ್ಜೆಕ್ಟಿವ್ ಪೇಪರ್ ಬರೀತೀರಾ, ನೆಕ್ಸ್ಟ್ ಡೇ ಮತ್ತೆ ಕಂಟಿನ್ಯೂ UPSC.
ಹೌದು
Okay.
ಹೌದು ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್ ಹ್ಮ್.
UPSC ಪ್ರಾಮಾಣಿಕವಾಗಿ ಓದಿಬಿಟ್ರೆ
ನೀವು ಅಂದ್ರೆ PSIಗಾಗಿ ಎಕ್ಸ್ಟ್ರಾ ಪ್ರಿಪೇರ್ ಏನು ಮಾಡಿಲ್ಲ?
not a single day.
Single day. Okay okay okay.
But ಇದರ ಅರ್ಥ ಏನಂತಂದ್ರೆ, ನಾನು ಸರ್ ಒಂದು ಜನರಲ್ ಕೆಟಗರಿಯಲ್ಲಿ ಆಯಿತು ಸರ್ ಸೆಲೆಕ್ಷನ್, GM ಅಲ್ಲಿ ಆಗಿದೆ ಸರ್.
ಏನ್ ರ್ಯಾಂಕ್ ಆಯ್ತು ಸರ್ ಅವಾಗ? GM ಅಲ್ಲಿ ಆಯ್ತು. ಹ್ಮ್ ಹ್ಮ್
ಸೊ ನಾನು ಏನು ಹೇಳ್ತೀನಿ ಅಂತಂದ್ರೆ ಸರ್, ಒಂದು ಮಾತು ಈ ವಿಡಿಯೋದ ಮೂಲಕ ಎಲ್ಲರ ಗಮನಕ್ಕೆ, ಭಾಳ ಜನ ಹೇಳ್ತಿರ್ತಾರೆ ನಾನು ಓದ್ಲಾರ್ದಂಗೆ ಪಾಸ್ ಆದೆ, ನಾನೇನು ಓದಿಲ್ಲ ಆದರೂ ಕ್ಲಿಯರ್ ಮಾಡಿದೆ.
ಹ್ಮ್ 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 ಹ್ಮ್.
ತುಂಬ ಮಿಸ್ಗೈಡ್ ಮಾಡ್ತಾರೆ ನಿಮ್ಮನ್ನು ಸರ್.
ಮಿಸ್ಗೈಡ್ ಮಾಡ್ತಾ ಇದಾರೆ. ಹೌದು
ಓದ್ಲಾರ್ದಂಗೆ ಯಾವ ಒಬ್ಬ ವ್ಯಕ್ತಿ ಪಾಸ್ ಆಗಕ್ಕೆ ಸಾಧ್ಯವಿಲ್ಲ ಸರ್.
ಹೌದು ಹೌದು.
ಈಗ ಒಂದು ಎಮ್ಮೆ ಅಥವಾ ಹಸು ಇರ್ಬೋದು, ಅದು ಮೇವನ್ನು ತಿನ್ಲಾರ್ದ ಹಾಲು ಕೊಡೋಕೆ ಸಾಧ್ಯನಾ?
ಹ್ಮ್ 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 ಹ್ಮ್. ಇಂಪಾಸಿಬಲ್.
ಅಲ್ವಾ? ಅದು ಬೆಳಗ್ಗೆ ತಿಂದಿರ್ಬೋದು, ಮಧ್ಯಾಹ್ನ ತಿಂದಿರ್ಬೋದು, ನಮ್ಗೆ ಯಾವ ಟೈಮಲ್ಲಿ ತಿಂದಿದೆ ಅಂತ ಗೊತ್ತಿರಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ಬಟ್ ಹಾಲು ಕೊಟ್ಟಿದ್ದೆ ಮೇವು ತಿಂದಿರ್ಬೇಕು. ಸೊ ನಾನು ಹೇಳ್ತಾ ಇದ್ದೀನಿ, ನಂದು PUCಯಲ್ಲಿ ನಾನು ಎರಡು ಬಾರಿ ಫೇಲ್ ಆಗಿದ್ದೀನಿ, 39% ನಂದು.
ಹ್ಮ್ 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 ಹ್ಮ್
ಸೊ ಸೇಮ್ ಪರ್ಸನ್ ನಾವು I gone for UPSC interview twice.
ಹ್ಮ್ ಹ್ಮ್ ಹ್ಮ್
ಇದು which is one of the toughest exam in this India.
hmm. India India, ಹೌದು.
ನನ್ನ ಜೊತೆ ಇಂಟರ್ವ್ಯೂ ಬಂದವರೆಲ್ಲ MD, IIT, IIM.
ಹ್ಮ್ ಹ್ಮ್ ಹ್ಮ್
ನಾವು PUC fail ಆದಾಗ IIT ಕನಸಿನ ಮಾತಾಯ್ತು, IIT ಗೊತ್ತಿದ್ದಿಲ್ಲ.
ಹ್ಮ್. ಅಂಥವ್ರ ಜೊತೆಗೆ ಇರ್ತಿರಲ್ಲಿ ಇಂಟರ್ ಪ್ಲಾಟ್ಫಾರ್ಮ್ ಅಲ್ಲಿ.
ಇದೀನಿ.
ಹಾ.
ಇದರ ಅರ್ಥ ಏನಂತಂದ್ರೆ, ನಾವು ಓದಿ ಬಂದಿದ್ದೀವಲ್ಲ ಅಷ್ಟೇ ಹೊರತು ನಾನೇನು ಅದು ಮಾಡಿ ಇದು ಮಾಡಿ PSI exam ಯಾಕೆ ಸಿಂಗಲ್ ಡೇ ಓದಿಲ್ಲ, ನಾನು 3 ವರ್ಷ ಮೊದಲು ಕಂಟಿನ್ಯೂಸ್ ಎಫರ್ಟ್ ಹಾಕಿದ್ದೀನಿ.
ಹ್ಮ್ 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 ಹ್ಮ್
ಸೊ ಓದ್ಲಾರ್ದಂಗೆ ಯಾವ ವ್ಯಕ್ತಿ ಪಾಸಾಗಿ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ಯಾರಾದ್ರೂ ನಿಮ್ಮನ್ನು ಮಿಸ್ಗೈಡ್ ಮಾಡಿದ್ರೆ ನಾನು ಓದ್ಲಾರ್ದಂಗೆ ಪಾಸ್ ಆಗಿದೆ ಅಂತೇಳಿ, ಅವನು ತುಂಬ 100% ಸುಳ್ಳು ಹೇಳ್ತಿದ್ದಾನೆ.
ಹ್ಮ್ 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 ಹ್ಮ್. ಇಲ್ಲ, ನನಗೆ ಶಾಂತಪ್ಪ ಕುರುಬರ್ ಸರ್ ವಿಶೇಷ ಏನನ್ಸ್ತು ಅಂದ್ರೆ, ಇಷ್ಟೊಂದು ಪವರ್ಫುಲ್ ವ್ಯಕ್ತಿ ಈ UPSC ಪರೀಕ್ಷೆ 2 ಸರಿ ಪರ್ಸನಾಲಿಟಿ ಟೆಸ್ಟ್ ಕೊಟ್ಟರು ಇವತ್ತು ರಾಜ್ಯದ ಯಾವುದೇ ಪ್ಲಾಟ್ಫಾರ್ಮ್ ಅಲ್ಲಿ ಕಾಣಿಸ್ತಾ ಇಲ್ಲ ನಮಗೆ, ಫೇಸ್ಬುಕ್, ಯೂಟ್ಯೂಬ್ ಅಲ್ಲಿ ಇಲ್ಲಿ. ಯಾಕಂದ್ರೆ ಅದೊಂದು ಪಕ್ವತೆ ಅವ್ರಿಗೆ ಬಂದಿದೆ. ನಾವ್ ಹೇಳೋದು ಇದನ್ನೇ ವಿದ್ಯಾರ್ಥಿಗಳಿಗೆ, ಯಾವುದೋ ಒಂದು ಸಣ್ಣ ಗೈಡ್ ಹಿಡ್ಕೊಂಡು ನಾನು 15 ದಿವಸ ಓದಿ ಆಗ್ಬಿಡ್ತೀನಿ, ಇವೆಲ್ಲ ಸುಳ್ಳು. ಬಹಳ ಮಿಸ್ಗೈಡ್ ಆಗ್ತಾ ಇದೆ. ಯಾವುದೇ ವ್ಯಕ್ತಿ 15 ದಿವಸ ತಿಂಗಳಲ್ಲಿ ಸಕ್ಸಸ್ ಪಡಿತಾನೆ ಸುಳ್ಳು. ಈಗ ನಾನೇ ಸಮ್ ಟೈಮ್ ಹೇಳಿದೀನಿ, ನಾನು ಒಂದ್ ತಿಂಗಳು ಓದ್ದೆ ಅಸಿಸ್ಟೆಂಟ್ ಪ್ರೊಫೆಸರ್ ಆದೆ. ನೋ, ಒಂದ್ ತಿಂಗಳು ಓದ್ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದು ಫೈನಲ್ ಫಿನಿಶಿಂಗ್ ಟಚ್ ಅಷ್ಟೇ ಅದು. ಅದ್ರ ಹಿಂದೆ UPSC ನನ್ನ ಸಬ್ಜೆಕ್ಟ್ ಪೊಲಿಟಿಕಲ್ ಸೈನ್ಸ್ ಇತ್ತು, ಅಲ್ಲಿ ಪ್ರಿಪೇರ್ ಆಗಿದ್ದು ಇಲ್ಲಿ ಸಪೋರ್ಟ್ ಆಗಿರುತ್ತೆ.
ಖಂಡಿತ ಸರ್, ಖಂಡಿತ.
That's why ಯಾವಾಗೂ ಅಷ್ಟೇ ನೀವು PC ಓದ್ತೀವಿ ಅಂದ್ರು PC guide ಅಂತ ತಗೊಂಡ್ ಕುತ್ಕೋಬಿಡ್ರಿ. ಸರ್ ಹೇಳಿದ್ರಲ್ಲ, ಅದೇ PS Gangadhar, ಅದೇ ರಂಗನಾಥ್ ಸರ್ದು, ಅದೇ ಜಾಗ್ರಫಿ ಪುಸ್ತಕಗಳೆಲ್ಲ ತಗೊಂಡು ಕುತ್ಕೊಳ್ರಿ. ಒಂದೇ ಸರಿ ನೀವು ಎಲ್ಲದಕ್ಕೂ ಪ್ರಿಪೇರ್ ಆಗಿರ್ತೀರಾ. ಆಟೋಮೆಟಿಕ್ ನಿಮ್ ಲೈಫಲ್ಲಿ PC ಆದ್ರಿ ಇಮಿಡಿಯೇಟ್ ನೆಕ್ಸ್ಟ್ ಇಯರ್ PSI ಆಗ್ತೀರಾ, ಅದ್ರ ನೆಕ್ಸ್ಟ್ ಇಯರ್ KSಗೂ ಬರ್ಬೋದು. ಅದ್ ಬಿಟ್ಕೊಂಡು ಯಾವ್ದೋ PC guide PSI guide ಹುಡ್ಕೊಂಡು ಕುತ್ಕೊಂಡ್ಬಿಟ್ರೆ ನೀವು ಯಾವ್ದ್ರಲ್ಲೂ ಸಕ್ಸಸ್ ಕಾಣಲ್ಲ. ಸರ್ ಹೇಳಿದ್ರಲ್ಲ, ಈ PSIಗಾಗಿ ಒಂದು ದಿನನೂ ಓದಿಲ್ಲ ಅಂತಾರೆ, ಹಂಗಾದ್ರೆ PSI ಹೇಗಾದ್ರು ಈ prepared for big exam.
ಹಾಂ,
That's why ನೀವು ಹ್ಮ್
ಇಲ್ಲ ಸರ್, ಅದಂತೂ ನಾನು ಯಾವಾಗಲೂ ನನಗೆ ಆ್ಯಕ್ಚುಲಿ ಭಾಳ ಯೂಟ್ಯೂಬಲ್ಲಿ ಬರ್ತಾ ಇರ್ತವೆ.
ಹ್ಮ್
ಅದು 45 ಸಲ PSI ಅದ ಏನ್ರಿ ಮಿಸ್ಗೈಡ್ ಮಾಡ್ತಾರೆ, ಯಾಕೆ ಈ ಥರ ಮಿಸ್ಗೈಡ್ ಮಾಡ್ತಾರೆ ಸರ್?
ಹ್ಮ್ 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 ಹ್ಮ್
ಮಿನಿಮಮ್ ನನ್ನ ಪ್ರಕಾರ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಒಂದು ವರ್ಷ ಬರೀ ಬೀಜ ಬಿತ್ತನೆ ಮಾಡ್ಬೇಕು ನಾವು.
ಹೌದೌದು
ನೆಕ್ಸ್ಟ್ 2 ವರ್ಷದಲ್ಲಿ ನಮಗೆ ಬೆಳೆ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹೌದೌದು. <laughs> ಅಂದ್ರೆ ಇದು ಲಾಂಗ್ ಟರ್ಮ್ ಕ್ರಾಪ್ ಇದು.
ಹೌದು ಸರ್, ಯಾಕಂದ್ರೆ ನಮ್ದು ಲಾಂಗ್ ಟರ್ಮ್ ಲೈಫ್ ಸೆಟಲ್ಮೆಂಟ್ ಆಗುತ್ತೆ.
<laughs> ಹೌದೌದು, ಕೊತ್ತಂಬರಿ ತರ 15 ಕ್ರಾಪ್ ಬರಲ್ಲ ಇದು.
15 ಇದು ಲಾಂಗ್ ಟರ್ಮ್ ನಮಗೆ ನಮ್ಮನ್ನು 30 ವರ್ಷ ಸೇವ್ ಮಾಡುತ್ತಲ್ಲ ಸರ್.
Yes sir. ಹ್ಮ್ ಹ್ಮ್
ಸೊ ಅದು ನಾನು ನಂಬ್ಕೊಳ್ಳುವಂಥ ವಿಚಾರ ಸರ್.
ಹ್ಮ್ ಹ್ಮ್
ಈಗ ನೋಡಿ ಸರ್, ನಮ್ಮ ನೆಕ್ಸ್ಟ್ ಮಾರ್ಕೆಟಲ್ಲಿ ಮಿಸ್ಗೈಡ್ ಮಾಡ್ತಾರೆ ಅಂದರೆ 30 ದಿನಗಳಲ್ಲಿ ಇಂಗ್ಲೀಷ್ ಕಲೀರಿ, ರ್ಯಾಪಿಡೆಕ್ಸ್ ನಾವೆಲ್ಲ ಓದ್ತಾ ಇದ್ವಿ, ಅದು ಹಿಂಗೆ ಮಿಸ್ಗೈಡ್ ಅಲ್ವಾ?
ಹ್ಮ್ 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 ಆಗಲ್ಲ.
30 ದಿವಸಗಳು ಕಲಿಯೋಕ್ಕಾಗಲ್ಲ ಸರ್, ಆಗಲ್ಲ. ಸೊ ಅದಕ್ಕೆ ಯಾವುದೇ ಒಂದು ಗುರಿ ವಾಸ್ತವದ ನೆಲೆಗಟ್ಟಿನಲ್ಲಿ ರೂಪುಗೊಂಡಾಗ ನಾವು ಸಕ್ಸಸ್ ಆಗೋ ಪ್ರಮಾಣ ಜಾಸ್ತಿ ಇರುತ್ತೆ.
ಹ್ಮ್ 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 ಜಾಸ್ತಿ ಇರುತ್ತೆ. ಎಸ್ ಎಸ್ ಎಸ್. ಅಂದ್ರೆ ಬೇಸ್ಮೆಂಟ್ ಇಂದ ಓದ್ತಾ ಬರ್ಬೇಕು. ನೀವು ಒಂದ್ ಲಾಂಗ್ ಎಫರ್ಟ್ ಮಾಡ್ಲೇಬೇಕು. ಶಾರ್ಟ್ ಕಟ್ ಹುಡ್ಕೊಂಡು ಹೋದವರು ನೀವೇನ್ ಮಾಡ್ತೀರಿ, ಈಗ ನೀವು ಜೋಶಲ್ಲಿ ಓದ್ತಿದ್ದೀರಿ, ಎಕ್ಸಾಮ್ ಹಾಲ್ಗೆ ಹೋಗ್ತೀರಾ, ಹೋಗಿ ಹೊರಗ್ ಬಂದ್ಮೇಲೆ ಗೊತ್ತಾಗತ್ತೆ ನೀವು ಹುಡ್ಕೊಂಡಿರೋ ಪುಸ್ತಕ not right material, wrong material ಅಂತ.
ಹೌದು
ಸರ್ ಹೇಳಿದ್ರಲ್ಲ, ಕಸ ಮತ್ತು ರಸ ಯಾವುದು ಅನ್ನೋದು ನೀವು ಕ್ಲಾಸಿಫೈ ಮಾಡೋದಿದೆ ಇಂಪಾರ್ಟೆಂಟ್. ಇಲ್ಲಿ ನಾನೇನ್ ಹೇಳೋದು ಅಂದ್ರೆ, ನಮ್ಮ ಆಪ್ ಅಲ್ಲೂ ಕೂಡ ತುಂಬಾ ಪುಸ್ತಕ ಹಾಕಿದೀವಿ, ಒಂದು 100-120 ಪುಸ್ತಕ ಹಾಕಿದೀವಿ. ಅದು ನಿಮ್ಮ ಕೋರಿಕೆಗೆ ಹಾಕಿರೋದು. ಬಟ್ ರೈಟ್ ಮೆಟೀರಿಯಲ್ ಯಾವ್ದು ಅಂತ ನೀವು ಸೆಲೆಕ್ಟ್ ಮಾಡ್ತಾ ಇಲ್ಲ. ಈವನ್ ಟುಡೇ ನಾವು ಹತ್ತಾರು ಸಾರಿ ಹೇಳ್ತಾ ಇರ್ತೀವಿ, ಆದ್ರೂ ಕೂಡ ರೈಟ್ ಮೆಟೀರಿಯಲ್ ಸೆಲೆಕ್ಟ್ ಮಾಡಲ್ಲ. ಸರ್ ಹೇಳಿದ್ರಲ್ಲ ಈಗ, ರೈಟ್ ಮೆಟೀರಿಯಲ್ is important. ಅದು ಸಣ್ಣ ಎಕ್ಸಾಮ್ ಇರ್ಬೋದು, ಒಂದ್ ಸರಿ ನೀವು ಕವರ್ ಮಾಡ್ಕೊಂಡ್ರಿ ಅಂದ್ರೆ ನೆಕ್ಸ್ಟ್ ಗ್ಲಾನ್ಸ್ ಮಾಡ್ತಾ ಹೋಗೋದು ಅಷ್ಟೇ ಉಳ್ಕೊಳ್ಳುತ್ತೆ. ನೀವು ಅದ್ ಬಿಟ್ಕೊಂಡು ಕಾನ್ಸ್ಟೇಬಲ್ಗೆ ಬೇರೆ ಪುಸ್ತಕ, ಸಬ್ ಇನ್ಸ್ಪೆಕ್ಟರ್ಗೆ ಬೇರೆ ಪುಸ್ತಕ, KSಗೆ ಬೇರೆ ಪುಸ್ತಕ ಓದ್ತಾ ಕೂತ್ಕೊಂಡ್ರೆ ಲೈಫಲ್ಲಿ ನೀವು ಯಾವ್ದ್ರಲ್ಲೂ ಸಕ್ಸಸ್ ಕಾಣದೆ ಉಳ್ಕೊಬಿಡ್ತೀರಾ. ಹಾಗಾಗಿ ಇನ್ ಡೆಪ್ತ್ ಅಧ್ಯಯನವನ್ನ ಮಾಡ್ಬೋದು. ಸರ್, ಕೊನೆಯದಾಗಿ ಏನಾದ್ರು ಟಿಪ್ಸ್ ಅಂಡ್ ಟ್ರಿಕ್ಸ್ ಗಳನ್ನು ನಮ್ಮ ಹುಡುಗರಿಗೆ ಟ್ರಾನ್ಸ್ಫರ್ ಮಾಡ್ಬೋದಾ?
ಸರ್, ಒಂದು ಏನು ಹೇಳ್ತೀನಿ ಅಂತಂದರೆ, ನಾವು ಬೇರೆಯವ್ರ ಜೊತೆ ಕಂಪೇರ್ ಮಾಡ್ಕೋಬೇಕು ಸರ್.
ಹಾ ಸರ್, ಒಬ್ರಿಗೊಬ್ರು ಕಂಪೇರ್ ಆಗ್ಬಾರ್ದು, ನಾವೇ ಯುನಿಕ್ ಪರ್ಸನಾಲಿಟಿ.
ಯಾವುದೇ ಕಾರಣಕ್ಕೂ ಕಂಪೇರ್ ಆಗಬಾರ್ದು, ಯಾವುದೇ ಕಾರಣಕ್ಕೂ ಕಂಪೇರ್ ಮಾಡ್ಕೋಬಾರ್ದು ಸರ್.
Yes sir. Hmm hmm hmm
ಸೊ ತದನಂತರದಲ್ಲಿ ನಾವು ಕಟ್ಟಕ್ಕೆ ಹೋಗ್ತಿರತಕ್ಕಂಥದ್ದು ಅರಮನೆಯನ್ನು, ಗುಡಿಸಲನ್ನಲ್ಲ.
hmm hmm yes sir.
ಅರಮನೆಯನ್ನು ಕಟ್ಟಬೇಕಾದ್ರೆ ತನ್ನದೇ ಆದ ಸಮಯ ಬೇಕಾಗುತ್ತೆ.
Hmm hmm
ಸೊ ಅಂತಹ ಒಂದು ತಾಳ್ಮೆ ನಮ್ಮಲ್ಲಿ ಇರ್ಬೇಕು ಸರ್.
hmm
ಅದಾದ ನಂತರದಲ್ಲಿ ಬಹಳಷ್ಟು ಜನ ಎಫರ್ಟ್ ಹೆಂಗಾಗ್ತಾರೆ ಅಂದರೆ, ಸ್ಮಾರ್ಟ್ ವರ್ಕ್ ಅಂತ ಒಂದು ಟರ್ಮ್ ಬಂದ್ಬಿಟ್ಟಿದೆ sir.
hmm
This is a corporate word.
Corporate word, ಹೌದು.
I strongly oppose this word.
Hard work ಬೇಡ, ಸ್ಮಾರ್ಟ್ ವರ್ಕ್ ಮಾಡಿ. ಹ್ಮ್ Hmm hmm
ಸ್ಮಾರ್ಟ್ ವರ್ಕ್ ಮಾಡಿ. What is meaning by smart work? Actually there is no smart work until and unless if you not done hard work, you won't go to the smart work.
hmm Yes yes.
Sir, ಈಗ ಫಾರ್ ಎಕ್ಸಾಂಪಲ್ ನಾವು ನೋಡಿ, ಫಸ್ಟಿಗೆ ಮೊಬೈಲ್ ತಗೊಂಡು ನಮ್ಗೆ ಆಪ್ರೇಟ್ ಮಾಡೋಕ್ಕಾಗಲ್ಲ, ಎಲ್ಲಿದೆ ಎಲ್ಲಿದೆ ಅಂತೇಳಿ.
ಹ್ಮ್
ನಾವು ಒಂದು ಸುಮಾರು 4-5 ದಿವಸ ಅಥವಾ ಒಂದು ತಿಂಗಳು ಆಪರೇಟ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಆಪರೇಟ್ ಎಲ್ಲಿ ಏನಿದೆ ಅಂತ ಗೊತ್ತಾಗುತ್ತೆ. ಇದರ ಅರ್ಥ ಏನಂತಂದ್ರೆ ಒಂದು ತಿಂಗಳು ನೀವು ತಾಳ್ಮೆಯಿಂದ ಅದನ್ನು ಆಪರೇಟ್ ಮಾಡಿದ್ದೀರಾ. ಸೊ ನಾವು ಸ್ಮಾರ್ಟ್ ವರ್ಕ್ ಮಾಡ್ಬೇಕಂತಂದ್ರೆ ಹಾರ್ಡ್ ವರ್ಕ್ನಿಂದ ಮಾತ್ರ ಸ್ಮಾರ್ಟ್ ವರ್ಕ್ ಹೋಗಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ನಾವು ಸ್ಮಾರ್ಟ್ ವರ್ಕ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ತದನಂತರದಲ್ಲಿ ನಾವು ಒಂದು ಯಾವುದೇ ಒಂದು ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ವಿ ಅಂದ್ರೆ ಸರ್, ಅದರದ ಡಿಮ್ಯಾಂಡ್ ಅನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹೆಂಗೆ? For example sir, if I preparing for UPSC or sub inspector, ನಾನು ಈ ಎಕ್ಸಾಮ್ ಪ್ರಿಪೇರ್ ಆಗಿ ಬ್ಯಾಂಕಿಂಗ್ ಎಕ್ಸಾಮ್ ತಗೊಂಡ್ರೆ ನಾನು 100% ಫೇಲ್ ಆಗ್ತೀನಿ. ಸೊ ನೋಡೋರ್ಗೂ ಭಾರ, ನಮಗೂ ಭಾರ.
ಹೌದು.
ಸೊ ಡಿಮ್ಯಾಂಡ್ ಏನಿದೆ ಬ್ಯಾಂಕಿಂಗ್ ಎಕ್ಸಾಮ್ಸ್ ಅಲ್ಲಿ ಅರ್ಥಮೆಟಿಕ್ ರೀಸನಿಂಗ್ ಇರುತ್ತೆ. ಸೊ ಆ ಡಿಮ್ಯಾಂಡ್ ಇದ್ದಾಗ ಅದು ವರ್ಕ್ ಮಾಡಿದ್ರೆ ಬ್ಯಾಂಕಿಂಗ್ ಎಕ್ಸಾಮ್ಸ್ ಕ್ಲಿಯರ್ ಮಾಡ್ತೀವಿ. ಬ್ಯಾಂಕಿಂಗ್ ಎಕ್ಸಾಮ್ಸ್ ಅಲ್ಲಿ ಆಲ್ ಇಂಡಿಯಾದಲ್ಲಿ ರ್ಯಾಂಕ್ 1 ಬಂದವನು PSI ಅಲ್ಲಿ PC exam clear ಮಾಡೋಕ್ಕಾಗಲ್ಲ, 100% ಆಗದೆ ಇರ್ಬೋದು, ಆಗದೇ ಇಲ್ಲ ಸರ್.
ಆಗದೆ ಇರ್ಬೋದು. ಹೌದು,
ಯಾಕಂದ್ರೆ ಡಿಮ್ಯಾಂಡ್ ಬೇರೆ ಸರ್. ಸೊ ಪ್ರತಿಯೊಂದು ಎಕ್ಸಾಮ್ಸ್ ತಂದೆ ಆದ ಡಿಮ್ಯಾಂಡ್ ಇರುತ್ತೆ. ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಅದು ಅರ್ಥ ಆಗುತ್ತೆ ಸರ್. ಒಂದು ಎಕ್ಸಾಂಪಲ್ ಹೇಳ್ತೀನಿ ಸರ್. ಈಗ PS exam ಅಲ್ಲಿ ಏನ್ ಕೇಳ್ತಾರೆ, ಈ ಕಪ್ ಯಾವ ಕಡೆಗೆ ಸಂಬಂಧಪಟ್ಟಿದೆ, ಆ ಕಪ್ ಯಾವ ಕಡೆಗೆ ಸಂಬಂಧಪಟ್ಟಿದೆ ಅದನ್ನ ಕೇಳ್ತಾರೆ. ಆ ಒಂದು ತರ ಪ್ರಶ್ನೆಗಳು UPSC prelims ಅಲ್ಲಿ ಬರಲ್ಲ.
ಬರಲ್ಲ. ಹೌದು.
ಸೊ UPSC prelims ಅಲ್ಲಿ ಡಿಮ್ಯಾಂಡ್ ಬೇರೆ ಇರುತ್ತೆ. ಸೊ ಆ ಡಿಮ್ಯಾಂಡ್ ತಕ್ಕಂಗೆ ನಾವು ಓದಿದ್ರೆ ಯಶಸ್ಸಿನ ಪ್ರಮಾಣ ಜಾಸ್ತಿ ಇರುತ್ತೆ.
ಎಸ್.
ನಾವೇನ್ ಮಾಡ್ತೀವಿ ಸರ್ ಅಂದ್ರೆ, ಅವ್ನ ಡಿಮ್ಯಾಂಡ್ ಸಪೋಸ್ ಇಡ್ಲಿ ಇದ್ರೆ ನಾವು ದೋಸೆ ಕೊಡ್ತೀವಿ. You won't accept even Davanagere ಬೆಣ್ಣೆ ದೋಸೆ ಅಲ್ಸೋ. ಅವ್ನಿಗೆ ಏನ್ ಬೇಕಿದೆ? ಇಡ್ಲಿ ಬೇಕಿದೆ. ಸೊ ಅವ್ನು ಇಡ್ಲಿ ಅಂತ ಹೆಂಗೆ ಹೇಳ್ತಂದ್ರೆ ಕ್ವಶನ್ ಪೇಪರ್ ಮೂಲಕ ಹೇಳ್ತಾ ಇದ್ದಾನೆ. ಅಂದ್ರೆ ನನ್ನ ಡಿಮ್ಯಾಂಡ್ ಹಿಂಗಿದೆ ಅಂತ ಹೇಳಿ ಕ್ವಶನ್ ಪೇಪರ್ ಮೂಲಕ ಹೇಳ್ತಾನೆ ಸರ್. ಈಗ ನಾವು UPSC ಅಲ್ಲಿ KPSC ಯಾರು ಬಂದು ಹೇಳಲ್ಲ, ನಾವು ಇದನ್ನೇ ಕೇಳ್ತಂತ ಹೇಳಲ್ಲ ಅವರು. ಸೊ ಆ ಕ್ವಶನ್ ಪೇಪರ್ನ ನಾವು ಏನ್ ಮಾಡ್ಬೇಕಂದ್ರೆ ಸಂಶೋಧನೆ ಮಾಡ್ಬೇಕು ಸರ್, ಓದಲ್ಲ, ರಿಸರ್ಚ್ ಮಾಡಬೇಕು.
ರಿಸರ್ಚ್
ಓಕೆ, ಈ ಏರಿಯಾದಿಂದ ಈ ಕ್ವಶನ್ ಕೇಳ್ತಾನೆ, ಈ ಏರಿಯಾದಿಂದ ಈ ಕ್ವಶನ್ ಕೇಳ್ತಾನೆ ಅಂತ ನಮ್ಮ ಬೌಂಡ್ರಿನ ನಿಗದಿ ಮಾಡ್ಕೊಂಡು ಓದಿದ್ರೆ ಎಕ್ಸಾಮ್ ಅಲ್ಲಿ ತುಂಬಾ ಕಾನ್ಫಿಡೆಂಟ್ ಆಗಿ ನಾವು ಮಾಡ್ಬೋದು ಸರ್.
ಎಸ್ ಸರ್, ಅಂದ್ರೆ ನೀವು ಯೂಸರ್ ಮ್ಯಾನ್ಯುಯಲ್ ಕರೆಕ್ಟ್ ಆಗಿ ನೋಡ್ಕೊಂಡ್ರೆ ಡಿವೈಸ್ ಆಪರೇಟ್ ಮಾಡ್ತೀರಾ ಅಂತ. That means question paper correct ಆಗಿ ನೋಡ್ಕೊಂಡ್ರೆ ಅದ್ರ ಡಿಮ್ಯಾಂಡ್ಸ್ ಗೊತ್ತಾಗತ್ತೆ, ಅದ್ರ ಡಿಮ್ಯಾಂಡ್ಸ್ ತಕ್ಕ ನೀವು ಪ್ರಿಪೇರ್ ಆಗ್ತಾ ಹೋಗ್ಬೇಕು.
ಖಂಡಿತ ಖಂಡಿತ
ವಿತೌಟ್ ಯೂಸರ್ ಮ್ಯಾನ್ಯುಯಲ್ ನೀವು ಯಾವುದೇ ಡಿವೈಸ್ ಅನ್ನು ಆಪರೇಟ್ ಮಾಡಕ್ ಆಗಲ್ಲ ಅನ್ನೋ ಅರ್ಥದಲ್ಲಿ ಸರ್ ಹೇಳ್ತಾ ಇದ್ದಾರೆ. ಇಷ್ಟು ಸೀಕ್ರೆಟ್ಸ್ ಅನ್ನ ಸರ್ ಜೊತೆ ಮಾತಾಡಿದೀನಿ. ಶಾಂತಪ್ಪ ಕುರುಬರ್ ಸರ್ ನಮ್ಮ ಜೊತೆ ಇಷ್ಟೊತ್ತು ಸೇರ್ಕೊಂಡು ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆ ಡಿಮ್ಯಾಂಡೇ ಬೇರೆ, PSI ಡಿಮ್ಯಾಂಡೇ ಬೇರೆ, KS ಡಿಮ್ಯಾಂಡೇ ಬೇರೆ. ಆ ಡಿಮ್ಯಾಂಡಿಗೆ ತಕ್ಕಂಗೆ ಪ್ರಿಪೇರ್ ಆಗ್ರಿ. ರೈಟ್ ಮೆಟೀರಿಯಲ್ ರಾಂಗ್ ಮೆಟೀರಿಯಲ್ ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕು ನೀವು. ರಾಂಗ್ ಮೆಟೀರಿಯಲ್ ಹಿಡ್ಕೊಂಡು ಓದ್ಕೊಂಡು ಸಕ್ಸಸ್ ಬರಲಿಲ್ಲ ಅಂತ ಹೇಳೋದಲ್ಲ, ನಿಮ್ದೇ ತಪ್ಪು, ರಾಂಗ್ ಡಿಸಿಷನ್. ರೈಟ್ ಡಿಸಿಷನ್ ತಗೊಳ್ಳಿ, ರೈಟ್ ಮೆಟೀರಿಯಲ್ ಓದಿ. ಸ್ವಲ್ಪ hard work, there is no smart work. Smart work ಅನ್ನೋದೇ ಕಾರ್ಪೊರೇಟ್ ಪದ, ಅದು ಹಾರ್ಡ್ ವರ್ಕ್ ಮಾಡಿದ ನಂತರ ಬರುವಂತದ್ದು. ಅದು ಈಗ ಫ್ಲೂಯೆಂಟ್ ಆಗಿ ನಾವು ಮಾತಾಡ್ತಾ ಇದೀವಿ ಅಂತ ಅಂದ್ರೆ ಇದು ಒಂದು ಸ್ಮಾರ್ಟ್. ಬಟ್ ಈ ಸ್ಮಾರ್ಟ್ನೆಸ್ ಎಲ್ಲಿಂದ ಬಂತು ಅಂದ್ರೆ ನಿರಂತರ ವರ್ಷಗಟ್ಟಲೆ ಹಾರ್ಡ್ ವರ್ಕ್ ಮಾಡಿರೋದ್ರಿಂದ, 15-20 ವರ್ಷ ಮಾತಾಡಿಂದ ಬಂದಿದೆ.
ಖಂಡಿತ.
ಇದು ನಾ ಸ್ಮಾರ್ಟ್ ಕಲ್ಸ್ಬಿಡ್ತೀನಿ ಅಂದ್ಕೊಳ್ಳಿ ಬಂದ್ಬಿಡಲ್ಲ ಇದೆಲ್ಲ.
ಅಯ್ಯೋ, ಮಾತೆಲ್ಲ ಗುಕ್ಕುತ್ತೆ ಸರ್. ಫಸ್ಟ್ ಟೈಮ್ ಹೋದಾಗೆ ಅವ್ರು ಏನೇ ಒಬ್ಬ ಆಫೀಸರ್ ಇರ್ಬೋದು, ಏನೇ ಇರ್ಬೋದು, ಫಸ್ಟ್ ಟೈಮ್ ಈ ತರ ಕ್ಯಾಮ್ರಾ ಫೇಸ್ ಮಾಡ್ಬೇಕಾದ್ರೆ ಗುಕ್ಕುತ್ತೆ.
ಹಾ ಸರ್.
ಬಟ್ ನಮ್ಗೆ ಸಾಕಷ್ಟು ಅನುಭವ ಇದೆಯಲ್ಲ, ನಿರರ್ಗಳವಾಗಿ ಮಾತಾಡ್ತೀವಿ. ಅಂದ್ರೆ ಫಸ್ಟ್ ಹಾರ್ಡ್ ವರ್ಕ್ ಮಾಡಿದ್ವಿ, ಇವತ್ತು ಸ್ಮಾರ್ಟ್ ವರ್ಕ್ ಆಗುತ್ತೆ sir.
Yes sir, yes sir. Finally ಈ ಸೆಷನ್ ನ ಫಿನಿಶಿಂಗ್ ಕೊಡ್ತೀನಿ. ಪ್ರಿಲಿಮ್ಸ್ ಎಕ್ಸಾಮ್ ನಲ್ಲಿ ಕನ್ನಡ ಇರಲ್ಲ, it's clear. Prelims ಅಲ್ಲಿ ಇಂಗ್ಲಿಷ್ ಮತ್ತು ಹಿಂದಿ ಇರುತ್ತೆ. ಅವೆರಡರಲ್ಲಿ ಒಂದ್ ಭಾಷೆ ನಿಮಗೆ ಅರ್ಥ ಆಗ್ಲೇಬೇಕು. ಸ್ಪೆಷಲಿ ನಾವು ದಕ್ಷಿಣದವರಿಗೆ ಇಂಗ್ಲಿಷ್ ಫ್ಲೂಯೆಂಟ್ ಇರೋದ್ರಿಂದ ಇಂಗ್ಲಿಷ್ಗೆ ಫೋಕಸ್ ಮಾಡ್ಕೊಳ್ಳಿ. ಪ್ರಶ್ನೆ ಅರ್ಥ ಆಗುತ್ತೆ, ಮುಗಿಸ್ತೀರಾ. ನಂತರದಲ್ಲಿ ಮೈನ್ಸ್ ಪರೀಕ್ಷೆಗೆ ಬರ್ತೀರಾ. ಅಲ್ಲಿ ಒಂದು ಆಪ್ಷನ್, ಒಂದ್ ಸಬ್ಜೆಕ್ಟ್ ಇರುತ್ತೆ ನಿಮಗೆ, ಕ್ವಾಲಿಫೈಯಿಂಗ್ ಪೇಪರ್ ಅಷ್ಟೇ ಇಂಗ್ಲಿಷ್, 150 ಮಾರ್ಕ್ಸ್ ಇರುತ್ತೆ. ಅದು ನಿಮ್ ಹೈಸ್ಕೂಲ್ PU ಮಟ್ಟದ ಇಂಗ್ಲಿಷ್ ಇರುತ್ತೆ, ಅದೇನು ದೊಡ್ಡ ಎಕ್ಸಾಮ್ ಅಲ್ಲ. ಉಳಿದಿದ್ದ ಎಲ್ಲಾ ಸಬ್ಜೆಕ್ಟ್ ಗಳನ್ನ, ಜನರಲ್ ಸ್ಟಡೀಸ್ 4 ಪೇಪರ್ಗಳನ್ನು, ಪ್ರಬಂಧ ಪತ್ರಿಕೆಯನ್ನು ಮತ್ತೆ ನಿಮ್ಮ ಆಪ್ಷನಲ್ ಅನ್ನು ಕನ್ನಡದಲ್ಲಿ ಬರೀಬಹುದು. ನಿಮ್ಮ ರ್ಯಾಂಕ್ ಕೌಂಟ್ ಆಗೋ ಎಲ್ಲದೂ ಕೂಡ ಕನ್ನಡದಲ್ಲಿ ಬರೀತೀರಾ.